ನೇತ್ರಿಗೆ ಹೆರಿಗೆ ಆಗಿರ್ಬೇಕೇನು, ಹೋಗಿ ನೋಡ್ಕೊಳಣ ಬರ್ಬೇಕಾಗಿತ್ತು. ಏನು ಮಾಡೋದು, ಯಾವಾಗ ಹೋಗೋದು? ನನ್ನ ಗಂಡನೂ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಅಯ್ಯಪ್ಪ ಏನಂತಾನೋ ಏನು. ಚೆನ್ನಾಗಿ ದಿನ ಆಗೈತೆ. ನಮ್ಮ ಅಯ್ಯಪ್ಪ ನಮ್ಮ ತವ್ರ ಮನೆಗೆ ಹೋಗಿ ಕರ್ಕೊಳಣ ಹೋಗ್ಬೇಕು. ನೋಡ ನೀರು ಬರಲಿ. ಬಂದರೆ ಬಾ, ಹೋಗಿ ಬರೋಣ. ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಕೇಳ್ತಿರ್ತಾರೆ, ಯಾವಾಗಲೂ ನೀನು ಒಬ್ಳೆ ಬತ್ತೀಯಾ, ಗಂಡನ ಕರ್ಕೊಂಬರೋದೇ ಇಲ್ಲ, ಕರ್ಕೊಂಬ ಅಂತ ಹೇಳವ್ರೆ ಅಂತಾನ ಹೇಳ್ತೀನಿ. ಅದಲ್ಲಿ ಯಾವಾಗಲೂ ಕೆಲಸ ಕೆಲಸ ಅಂತಿರ್ತಾಯಪ್ಪ ಅಂತನು. ಹಂಗೇನೆ ನೇತ್ರ ನೋಡ್ಕೊಂಡು ನಮ್ಮ ರಾಣಿರೂರ್ಗನ ಹೋಗಿ ಒಂದೆರಡು ದಿವಸ ಇದ್ದು ಬರಬೇಕು ಅಲ್ಲೇನೆ.
ಶ್ರೀದೇವಿ, ತವ್ರ ಮನೆಗೆ ಹೋಗ್ಬೇಕು ಅಂತಿದ್ದಲ್ಲ, ನಡಿ ಹೋಗಿ. ಹಂಗೇನೆ ನಿಮ್ಮ ಅಪ್ಪ ಅಮ್ಮ ನಾನು ಮಾತಾಡ್ಸಿ ತುಂಬ ದಿನ ಆಗೈತೆ. ಹೋಗಿ ಮಾತಾಡ್ಸ್ಕೊಂಡು ಹಂಗೇನೆ ನೇತ್ರಕ್ಕೆ ಬೇರೆ ಹೆರಿಗೆ ಆಗೈತೆ ಅಂತ ಹೇಳ್ತಾ ಇದೆಯಾ, ಹೋಗಿ ಮಾತಾಡ್ಸ್ಕೊಂಡು ಏನೋ ನಿಮ್ಮ ಮನೆ ದೇವ್ರದ್ದೇನೋ ಪೂಜೆ ಬೇರೆ ಮಾಡ್ತಾರೆ ನಿಮ್ಮ ಅಪ್ಪ ಅಮ್ಮ ಅಂತ ಹೇಳ್ದಲ್ಲ, ಅದನ್ನು ಮುಗಿಸ್ಕೊಂಡು ಬರೋಣ. ಹಾಂ, ಇವತ್ತೇ ಹೊರಡು ಹೋಗೋಣ.
ಸರಿ ಆಯ್ತು ರೀ, ಹೋಗಿ ಬರೋಣ ನಡೀರಿ. ನೀವು ಹೆಂಗು ಇವಾಗ ಕೆಲಸನೂ ಇಲ್ವಲ್ಲ ಹೊಲ್ದಾಗೇನೂ, ಸ್ವಲ್ಪ ಹೋಗಿಬಿಟ್ಟು ಒಂದೆರಡು ದಿವಸ ಇದ್ದು ಬರೋಣ. ಹಂಗೇನೆ ನಿಮ್ಮ ಮಾವನ ಮಗಳು ನೇತ್ರಂದು ಹೆರಿಗೆ ಆಗಿದೆ ಅಂತ ಹೇಳ್ತಾ ಇದ್ರು ಯಾರನ ನಿನ್ನೆ ದಿವಸ ಏನೋ ಹೇಳ್ತಿದ್ರಪ್ಪ, ಅದಕ್ಕೆ ಹಂಗೆ ನೋಡ್ಕೊಂಡ್ ಬಂದಂಗೂ ಆಗುತ್ತೆ, ಹಂಗೆ ನಮ್ಮ ಅಪ್ಪ ಅಮ್ಮನ ಮಾತಾಡ್ಸಂಗೂ ಆಗುತ್ತೆ. ಅವ್ರಿಗೂ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ. ಅವಾಗಿಂದ ಅಲ್ಲೇ ತುಂಬಾ ದಿನ ಆಯ್ತು ನೀವು ನನ್ನ ತವ್ರ ಮನೆಗೆ ಬಂದು, ಅದಕ್ಕೆ ಹೋಗಿ ಬರೋಣ ನಡೀರಿ. ಇವರು ತವ್ರ ಮನೆಗೆ ಹೊರಟವಳ ಇವಳು. ಇರು ಸರಿಯಾಗಿ ಹೇಳ್ತೀನಿ. ರವಿ, ರವಿ, ಏನದು ಎಲ್ಗೋ ಹೋಗ್ತೀವಿ ಅಂತ ಮಾತಾಡ್ತಾ ಇದ್ರಿ ನೀನು ನಿನ್ನ ಹೆಂಡ್ತಿನೂ, ಎಲ್ಗ್ ಹೋಗ್ತೀರೋ?
ಏ ಇನ್ನೆಲ್ಲಿಗೆ ಹೋಗೋಣಮ್ಮ, ನೇತ್ರನ್ ಬೇರೆ ಹೆರಿಗೆ ಆಗೈತಂತಲ್ಲ, ಹಂಗೆ ನೋಡ್ಕೊಂಡ್ ಬಂದಂಗೂ ಆಗುತ್ತೆ, ಇವರಪ್ಪ ಅಮ್ಮ ಇನ್ನೂ ನೋಡ್ದಂಗೂ ಆಗುತ್ತೆ. ಪಾಪ ಮೊನ್ನೆ ಹುಷಾರಿಲ್ಲದೆ ಇದ್ದಾಗ ನನಗೆ ಹೋಗೋಕ್ಕಾಗಲಿಲ್ಲ, ಕೆಲಸ ಇತ್ತಲ್ಲ ಅದಕ್ಕೆ ಹೋಗೋಕ್ಕಾಗ್ಲಿಲ್ವಲ್ಲ. ಈಗಲಾದ್ರೂ ಹೆಂಗೆ ಬಿಡುವಾಗಿದ್ದೀನಿ, ಹೋಗಿ ನೋಡ್ಕೊಂಡು ನಮ್ಮ ಅವರ ಮನೆಗೆ ಹೋಗಿ ನೇತ್ರನ ನೋಡ್ಕೊಂಡು ಬರೋಣ ಅಂತಾನ. ಹಾಂ.
ಏನು ಇವಳ ಜೊತೆಗೆ ನೀನು ಹೋಗ್ತೀಯಾ? ಏನು ಬೇಡ, ನಾನೇ ಹೋಗಿ ನೋಡ್ಕೊಂಬತ್ತೀನಿ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ. ನೀವೇನು ಹೋಗ್ಬೇಕಾಗಿಲ್ಲ.
ಅಯ್ಯೋ ಅಮ್ಮ, ಮೊನ್ನೆ ಇನ್ನೂ ಸೀಮಂತಕ್ಕೆ ಹೋಗಿ ಮಾವಾರೂರ್ಗೆ ಹೋಗಿ ಬಂದಿದ್ಯಾ, ಮತ್ತೆ ನೀನು ಹೋಗ್ಬೇಕಾ? ನಾನು ತುಂಬ ದಿನ ಆಯಿತು ಇವ್ರ ಅಪ್ಪ ಅಮ್ಮನು ಮಾತಾಡಿಸಿ, ಹಂಗೇನೆ ಮಾವಾರೂರ್ಗು ಮಾವಾರ ಮನೆಗೂ ಹೋಗಿ, ಅದಕ್ಕೆ ಹೋಗಿ ಬರ್ತೀವಿ ಬಿಡು. ಹಾಂ, ನೀನೇನು ಯಾವಾಗಲೂ ಹೋಗ್ತಲೇ ಇರ್ತೀಯ.
ಓಹೋ, ಅವರಪ್ಪ ಅಮ್ಮನ್ನ ನೋಡ್ದಿದ್ರೆ ಏನು ಉಳಿದಿಲ್ಲ, ಅವರು ಚೆನ್ನಾಗೇ ಇದ್ದಾರೆ, ನೀನೇನು ಹೋಗಿ ನೋಡ್ಕೊಂಡ್ ಬರ್ಬೇಕಾಗಿಲ್ಲ. ಅವಳೇ ಹೋಗಿ ಒಂದ್ ವಾರ ಇದ್ದು ಬಂದಿದ್ಲಲ್ಲ, ವಾರ ಅಲ್ಲ ಒಂದ್ 10 ದಿವಸ ಇದ್ದು ಬಂದಿದ್ಲ ಏನು? ಹಂಗಿದ್ಮೇಲೆ ತಿರ್ಗಿ ನೀನೇನು ಹೋಗೋದು? ಏನು ಬೇಡ, ಸುಮ್ಮನೆ ಇರು. ಏನು ಅವಳು ಕರೆದಿದ್ದ ತಕ್ಷಣ ಹೊರಟ್ಬಿಟ್ಟೇನೋ ನೀನು? ಎಲ್ಗೂ ಹೋಗೋದ್ ಬೇಡ, ನೀನು ಇಲ್ಲೇ ಹೊಲ ನೋಡ್ಕೊಂಡು ಇರು, ಅವಳು ಮನೆ ನೋಡ್ಕೊಂಡಿರ್ಲಿ. ನಾನು ನಿಮ್ಮ ಅಪ್ಪ ಏನೂ ಹೋಗಿ ಬರ್ತೀವಿ.
ಅಯ್ಯೋ ಅಮ್ಮ, ಅಪ್ಪಯ್ಯ ನಿನ್ನ ಜೊತೆಗೆ ಬರಲ್ಲ. ಹಾಂ, ಅದು ಕೆಲಸ ಐತೆ ಏನೋ ಅಂತ ಹೇಳ್ತಾ ಇತ್ತು. ಅಡಿಕೆ ಗಿಡಕ್ಕೆ ಅಡಿಕೆ ಗಿಡದವರು ಏನೋ ದುಡ್ಡು ಕೊಡಕ್ಕೆ ಬರ್ತಾರೆ ಇವತ್ತು ನಾಳೆಕನ, ಬಂದಾಗ ಇಲ್ಲೇ ಇರಬೇಕು ಅಂತ ಹೇಳ್ತಿತ್ತು. ಹಾಂ, ಅಪ್ಪಯ್ಯ ನಿನ್ನ ಜೊತೆ ಬರಲ್ಲ ಬಿಡು.
ಹೌದತ್ತೆ, ಮಾವನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅವ್ರು ಬರ್ದಿದ್ರೆ ನೀವು ಒಬ್ಬರೇ ಹೋಗ್ಬೇಕಾಗುತ್ತೆ. ಸುಮ್ಮನೆ ಯಾಕೆ ಆಗ್ಲಾಗ್ಲ, ಮತ್ತೆ ನೀವೊಬ್ಬರೇ ಹೋದ್ರೆ ಚೆನ್ನಾಗಿರಲ್ಲ. ಇನ್ನೊಂದ್ಸಲ ಯಾವಾಗಾದ್ರೂ ಮಾವನಿಗೆ ಬಿಡುವಾಗಿದ್ದಾಗ ನೀವು ಮಾವ ಇಬ್ರು ಜೊತೆಗೆ ಹೋಗಿರಂತೆ ಬಿಡಿ.
ಈಗ ನಾವಿಬ್ರು ಹೊರಟಿದೀವಿ, ಹೋಗಿ ಹಂಗೇನೆ ನಮ್ಮ ಮನೆ ದೇವ್ರಿಗೂ ಪೂಜೆ ಮಾಡಿಸ್ಕೊ ಬರ್ಬೇಕು. ನನ್ನ ತವ್ರ ಮನೆಗೆ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಏನೋ ಅರ್ಕೆ ಮಾಡ್ಕೊಂಡಿದ್ರಂತೆ, ನಮ್ಮ ಅಪ್ಪಗೆ ನನ್ನ ಬೇಗ ಹುಷಾರಾದ್ರೆ ಪೂಜೆ ಮಾಡಿಸ್ಕೊ ಬರ್ತೀನಿ ಅಂತಾನ. ಅದಕ್ಕೆ ನಾವು ಹೋದಂಗಾಗುತ್ತೆ ದೇವಸ್ಥಾನಕ್ಕೆ, ಹೋಗಿ ಬರ್ತೀವಿ. ಹಂಗೇನೆ ನೇತ್ರನೂ ನಾವೇ ನೋಡ್ಕೊಂಡ್ ಬರ್ತೀವಿ. ನೀವು ಇನ್ನೊಂದ್ಸಲ ಯಾವಾಗಾದ್ರೂ ಹೋಗಿವ್ರಂತೆ. ಹಂಗಂದ್ರೆ ಏನು, ನಿಮ್ಮ ಅಪ್ಪಯ್ಯ ನನ್ನ ಜೊತೆಗೆ ಬರಲ್ಲ ಅಂತಾನೆ ಹೇಳ್ತಾ ಇರೋದು? ಹಾ?
ಹೌದಮ್ಮ, ಕೆಲಸ ಐತೆ ಅಪ್ಪಗೆ. ಅದು ಅಲ್ಲದೆ ಅಪ್ಪಗೆ ನಿನ್ ಜೊತೆ ಬರೋಕ್ಕೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಯಾವತ್ತಾನೆ ನಿನ್ ಜೊತೆ ಬಂದಿತ್ತೇಳು ನಮ್ಮ ಅಪ್ಪಯ್ಯ. ಹಾಂ, ಅದಕ್ಕೆ ಬಿಡು, ಇನ್ನೊಂದ್ಸರಿ ಯಾವಾಗಾದ್ರೂ ಕರ್ಕೊಂಡು ಹೋಗಿವಂತೆ. ಈಗ ನಾವು ಹೊರಟಿದೀವಿ, ಹೋಗಿ ಬರ್ತೀವಿ. ಹಾಂ.
ಏನು ನಿನ್ ಮಾತಿನ ಅರ್ಥ? ಇಷ್ಟ ಆಗಲ್ಲ ಅಂದ್ರೆ ಸುಮ್ಮನಿರ್ತೀಯ? ನಿಮ್ಮ ಅಪ್ಪಯ್ಯ ನನ್ನ ಜೊತೆಗೆ ಬಂದೇ ಬರುತ್ತೆ, ಕರ್ಕೊಂಡು ಹೋಗ್ತೀನಿ. ನೀವಿಬ್ರು ಇನ್ನೊಂದ್ಸಲ ಹೋಗಿವ್ರಂತೆ, ನಾನು ಹೊರಟಾಗಲ್ಲ, ನೀವು ಹೊರಡೋದು. ಹಾ, ಇವಳು ಕಾತ್ಕೊಂಡಿರ್ತಾಳೆ, ನಾನು ಎಲ್ಗಾನ ಹೋಗ್ತೀನಿ ಅಂದ್ರೆ ಸಾಕು, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತಾನೆ. ಅಯ್ಯೋ ಅತ್ತೆ, ನೀವು ಹೊರಟಿದ್ದೀರಾ ಅಂತ ನನಗೇನು ಗೊತ್ತು? ಸರಿ ಆಯ್ತು, ಮಾವ ಬಂದ್ರೆ ನೀವು ಹೋಗ್ರಿ. ಮಾವ ಏನಾನ ಬರ್ಲಿಲ್ಲ ಅಂದ್ರೆ ನಾನು ಇವ್ರು ಹೋಗ್ತೀವಿ. ಆಯ್ತು, ನನ್ನ ಗಂಡ ನನ್ನ ಜೊತೆಗೆ ಬಂದೇ ಬರ್ತಾರೆ. ಓಹೋ, ನಿಮ್ಮ ಮಾವ ನನ್ನ ಜೊತೆಗೆ ಬರಲ್ಲ ಅಂತ ತಿಳ್ಕೊಂಡಿದ್ಯೇನು? ಈಗ ಬರ್ಲಿ ಹೊಲ್ದಾಗಿಂದ, ನಾನು ಕರೆದ್ನೆ ಅನ್ನೇ ಬಂದೇ ಬರ್ತಾರೆ. ಹಾ, ನನ್ನ ಜೊತೆಗೆ ಅಂದಮೇಲೆ. ಅದು ಅಲ್ದೇನೆ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ನೋಡಿ ತುಂಬಾ ದಿನ ಆಗೈತೆ ಅವರು, ಅದಕ್ಕಾದ್ರೂ ಬಂದೇ ಬರ್ತಾರೆ. ಆಯ್ತತ್ತೆ, ಮಾವ ಏನಾದ್ರೂ ನಿಮ್ ಜೊತೆ ಬಂದ್ರೆ ನೀವೇ ಹೋಗ್ ಬರ್ರಿ, ಬರ್ಲಿಲ್ಲ ಅಂದ್ರೆ ನಾನು ನಿಮ್ಮ ಮಗ ಹೋಗ್ ಬರ್ತೀವಿ.
ಬೇಗ ಹೋಗ್ಬೇಕು ಹೊಲ್ತಕ್ಕೆ. ಜಯಿ ಜಯಿ, ಏನೇ ಮಾಡ್ತಾ ಇದ್ಯಾ? ಬಾ ಜಲ್ ಜಲ್ದು ಹೋಗ್ಬೇಕಿಕ್ ಬಾ, ನನ್ಗೆ ಹೋಗ್ಬೇಕು, ಜಲ್ದ್ ಗೊತ್ತಾಗುತ್ತೆ.
ಹ್ಞೂ ರೀ, ಬಂದ್ರಾ? ಸರಿ ಬರ್ರಿ, ಬೇಗ ಬೇಗ ಉಂಡ್ಬಿಟ್ಟು ಹೊರಡ್ ಬರ್ರಿ, ಊರಿಗೆ ಹೋಗ್ಬೇಕು.
ಊರಿಗ? ಯಾವ ಊರಿಗೆ?
ಅಯ್ಯೋ, ಯಾವ ಊರಿಗೆ ಅಂತ ಕೇಳ್ತಾ ಇದೆಯಲ್ಲ, ನಮ್ಮ ಅಣ್ಣಯ್ಯರೂರಿಗೆ. ನಮ್ಮ ನೇತ್ರಗೆ ಹೆರಿಗೆ ಆಗಿರೋದು ಗೊತ್ತಿಲ್ವಾ ನಿನ್ಗೆ? ಅದಕ್ಕೆ ನೋಡ್ಕೊಂಬರಕ್ ಹೋಗ್ಬೇಕು. ಬರ್ರಿ, ನೀವು ಬಂದು ತುಂಬಾ ದಿನ ಆಗೈತೆ ನಮ್ಮೂರಿಗೆ, ಹೋಗ್ ಬರೋಣ ಇಬ್ರು. ನಡೀರಿ, ಉಂಡ್ ನಡೀರಿ.
ಈಗ ನನಗೆ ಯಾವ ತವ್ರ ಮನೆಗೂ ಗೀವ್ರ ಮನೆಗೂ ಬರೋಕ್ಕೆ ಟೈಮ್ ಇಲ್ಲ. ಅಡಕೆ ಗಿಡದಾರ ಬೇರೆ ದುಡ್ಡು ಕೊಡಕ್ಕೆ ಬರ್ತಾರಂತೆ ಸಾಯಂಕಾಲಕ್ಕೆ, ಅವ್ರ ಹತ್ರ ಹೋಗ್ಬೇಕು. ಆಮೇಲೆ ತೆಂಗಿನಕಾಯಿ ತಗೊಂಡೋಗಿದ್ದರು ಈಗ ಬರ್ರಿ ದುಡ್ಡು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಈಗ ಹೋಗಿ ಈಸ್ಕೊಂಬರ್ಬೇಕು. ಹಾಂ, ಯಾವ ಊರಿಗೂ ಬರೋಕ್ಕಾಗಲ್ಲ ನಾನು. ಹೋಗಂಗಿದ್ರೆ ನೀನು ಒಬ್ಳೆ ಹೋಗ್ ಬಾ, ಇಲ್ಲಾಂದ್ರೆ ರವಿನೂ ಕರ್ಕೊಂಡು ಹೋಗು. ಹಾಂ.
ನಾನು ಎಲ್ಗಾನ ಕರೆದಾಗ್ಲಿ ನಿಂಗೆಲ್ಲ ಕೆಲಸಗಳು ಬರೋದು, ದುಡ್ಡು ಇಸ್ಕೊಂಬೋದು, ದುಡ್ಡು ಕೊಡೋದು, ಇಂಥ ವ್ಯವಹಾರಗಳೆಲ್ಲ ನಾನೆಲ್ಲನ ಕರೆದಾಗ್ಲೇ ಬರ್ತವೆ ನಿನ್ಗೆ. ಅದೆಲ್ಲ ಬೇಕಾಗಿಲ್ಲ, ರವಿಗೆ ಹೇಳ್ಬಿಟ್ಟು ಬಾ, ಅವನೆಲ್ಲ ದುಡ್ಡು ಇಸ್ಕೊಂತಾನೆ. ಹಾ, ನಾವು ಹೋಗ್ ಬರೋಣ.
ಲೇ, ಅದು ರವಿನ್ ಕಳ್ಸಿದ್ರೆ ಆಗೋಂಥ ಕೆಲಸ ಅಲ್ಲ, ನಾನೇ ಹೋಗ್ಬೇಕು. ಹಾಂ, ನಾನು ಅವ್ರ ಹತ್ರ ದುಡ್ಡು ಇಸ್ಕೊಂಡಿರೋದು, ಅವನಿಗೇನು ಗೊತ್ತಿಲ್ಲ. ಅವನ್ನ ನೋಡೋನು ಇಲ್ಲ ಅವರು. ಯಾಕೆಂದ್ರೆ ದುಡ್ಡು ಕೊಡೋ ಸಾವುಕಾರರೇ ಬೇರೆ, ಕಾಯಿ ಕಟ್ಕೊಂಡು ಹೋಗಕ್ಕೆ ಬರೋರೇ ಬೇರೆ. ಹಾಂ, ಅದು ರವಿ ಗೊತ್ತಿಲ್ಲ, ನಾನೇ ಹೋಗ್ಬೇಕು. ಇವತ್ತು ಹೋದ್ರೇನೆ ದುಡ್ಡು ಕೊಡೋದು, ಇಲ್ಲ ಅಂದ್ರೆ ಇನ್ನೂ ಒಂದು 15 ದಿವಸ ಲೇಟ್ ಆಗುತ್ತೆ ಅಂತನ ಹೇಳಿದ್ದಾರೆ. ಹಾಂ, ಇವತ್ತು ಹೋಗ್ಲೇಬೇಕು, ನಾನು ಬರಂಗಿಲ್ಲ. ನಡಿ ನಡಿ, ಹುಂಬಕ್ಕಿಕ್ ನಡಿ.
ಅದೆಲ್ಲ ಗೊತ್ತಿಲ್ಲ, ನೀನು ಇವತ್ತು ಬರಲೇಬೇಕು ನನ್ನ ಜೊತೆಗೆ. ನಾನು ನೀನ್ ಬತ್ತೀಯ? ನಿನ್ ಜೊತೆಗೆ ಹೋಗೋಣ, ತುಂಬಾ ದಿನ ಆಗೈತೆ ನಾನು ನೀನು ನನ್ನ ತವ್ರ ಮನೆಗೆ ಹೋಗಿ ಅಂತೇಳಿ. ನಾನು ಆಸೆಯಿಂದ ಕುತ್ಕೊಂಡಿದ್ರೆ ಬರಲ್ಲ ಅಂತ ಹೇಳ್ತಾ ಇದ್ಯಲ್ಲ. ಸುಮ್ಮನೆ ಬಾ ಎದ್ದು, ಇನ್ನೊಂದ್ ದಿವಸ ನಾಳೆ ಕೇಳ್ತೀರಾನ. ಇವತ್ತು ಹೋಗಿ ನಾಳೆ ಬೆಳಗ್ಗೆ ಬಂದು ನಾಡ್ದು ದುಡ್ಡು ಇಸ್ಕೊಂಬರಕ್ ಹೋಗಿವಂತೆ. ಹಾ, ಏನ್ ಒಂದ್ ದಿವಸ ಕೈ ಬಿಟ್ಟ ತಕ್ಷಣ ದುಡ್ಡೇನು ಅವ್ರೇನ್ ಕೊಡ್ದಂಗಿರಲ್ಲ, ಕೊಡ್ಲೇಬೇಕು. ಹಾ.
ಕೊಡ್ತಾರೆ ಕಣಿ, ಆದ್ರೆ ನಮಗೆ ಇವಾಗ ಬೇಕಲ್ಲ. ಹಾ, ಈಗ ಮೋಟ್ರ್ ಕೆಟ್ಟೋಗೈತೆ, ಅದನ್ನ ಸರಿ ಮಾಡ್ಸಕ್ ಬೇಕು. ಆಮೇಲೆ ಬ್ಯಾಂಕಿಗೆ ಬೇರೆ ಒಂದಿಷ್ಟು ಇದನ್ನ ತಗೊಂಡಿದ್ವಲ್ಲ ಲೋನ, ಅದನ್ನ ಕಟ್ಟಕ್ ಬೇಕು. ಟೈಮನ್ನು ಆಯ್ತು, ಈಗ ನಾನು ಬರೋಕ್ಕಾಗಲ್ಲ. ಇನ್ನೊಂದು ದಿವಸ ಯಾವಾಗಾದ್ರೂ ಹೋಗೋಣ. ಇಲ್ಲ ಅಂದ್ರೆ ನೀನೊಬ್ಳೆ ಹೋಗಿ ಬರಂಗಿದ್ರೆ ಹೋಗ್ ಬಾ, ಇಲ್ಲಾಂದ್ರೆ ಸುಮ್ಮನಿರು, ಇನ್ನೊಂದು ವಾರ ಬಿಟ್ಟು ಹೋಗೋಣ ನಾವು. ಹಾಂ ರವಿ, ನೀನು ನಿನ್ನ ಹೆಂಡ್ತಿನೂ ಹೋಗಿ ಬರಪ್ಪ. ಹೆಂಗೂನು ನಿಮ್ಮ ಹೆಂಡ್ತಿದು ತವ್ರ ಮನೆ ಅದೇ ಅಲ್ವಾ, ಹಂಗೆ ಅವ್ರನ್ನೂ ಮಾತಾಡ್ಸಂಗಾಗುತ್ತೆ, ನೇತ್ರನ ನೋಡ್ದಂಗೂ ಆಗುತ್ತೆ. ಒಂದಿಷ್ಟು ದುಡ್ಡು ತಗೊಂಡು ಹಣ್ಣು ಹಂಪ್ಲು ಯಾತನ ತಗೊಂಡು ಹೂವು ಹಣ್ಣು ಹೋಗಿ ನೋಡ್ಕೊಂಬರ್ರಿ. ಹಾಂ, ನಿಮ್ಮ ಅಮ್ಮ ಇನ್ನೇನು ಸೀಮಂತಕ್ಕೆ ಹೋಗಿ ನೀವು ಮಾಲೆ ಮಾತಾಡ್ಸ್ಕೊಂಬಂದವಳೆ, ಆಗ್ಲಾಗ್ಲ ಇನ್ಯಾನಕ್ಕೆ ಅವಳು ಹೋಗ್ತಾಳೆ, ನಾನು ಇಲ್ದಿದ್ರೆ ಅವಳು ಹೋಗಲ್ವಂತೆ. ನೀವೇ ಹೋಗಿ ಬರ್ರಿ. ಹಾಂ, ಅಷ್ಟೇನೆ. ಸರಿಯಪ್ಪ ಆಯಿತು. ನಾವು ಇಷ್ಟೊತ್ತು ಅದನ್ನೇ ಹೇಳ್ತಾ ಇದ್ವಿ, ಹೆಂಗು ನೀನು ಬಂದಿನ ಒಂದು ವಾರನೂ ಆಗಿಲ್ಲ ಮಾವಾರೂರ್ಗೆ ಹೋಗಿ, ನಾವೇ ಹೋಗ್ತೀವಿ ಕಣಮ್ಮ ಅಂದರೆ, ಇಲ್ಲ ನಾನು ನಿಮ್ಮ ಅಪ್ಪನೂ ಹೋಗ್ತೀವಿ, ನೀವಿಲ್ಲೇ ಇರ್ರಿ ಹಂಗೆ ಹಿಂಗೆ ಅಂತ ಅಂತು. ಹ್ಞೂ ನೋಡ್ದೇನಮ್ಮ ನೋಡು, ನಾವು ಹೇಳ್ದಂಗೆ ಆಯಿತು. ನಾನು ನನ್ನ ಹೆಂಡ್ತಿನೂ ಹೋಗಿ ಬರ್ತೀವಿ, ನೀನು ಇಲ್ಲೇ ಇರು. ಹಾಂ, ಏನು ನೀನೇನು ಇನ್ನೊಂದು 15 ದಿವಸ ಬಿಟ್ಟು ಹೋಗಿ ನೋಡ್ಕೊಂಬರುವಂತೆ.
ಆಯ್ತಾಯ್ತು, ಹೋಗ್ರಪ್ಪ ಹೋಗ್ರಿ. ನೀವು ಇದಕ್ಕೆ ಕಾಯ್ತಿದ್ರಿ ಅಲ್ವಿ? ನಿಮ್ಮಪ್ಪ ನಿಮಗೆ ಸರಿಯಾಗಿ ನಿಮ್ಮಪ್ಪಯ್ಯ, ನಿಮ್ಮಪ್ಪ ಸರಿಯಾಗಿ ನೀವು ಇದ್ದೀರಾ. ಹಾ, ನೋಡಬ್ಳು ಕಾತ್ಕೊಂಡಿರ್ತಾಳ ಹಂಗೇನೆ. ನನ್ನ ಇಲ್ಲಿ ಇರ್ಸಿ ತವ್ರ ಮನೆಗೆ ಓಡಾಕಿ ಅವಾಗ್ಲೂ ಹಂಗೆ ಮಾಡಿದ್ಲು, ಈಗಲೂ ಹೋಗ್ತಾಳೆ. ಏನು ಹೋದಾರೇನು ಅಲ್ಲೇ ಇರ್ತೀರೋ ಏನು ಗೊತ್ತಿರೋ 2 ದಿವಸಕ್ಕೆ? ಅಯ್ಯೋ ಅತ್ತೆ, ಹೋಗೋದು ನೋಡ್ಕೊಳ್ಳೋದು ಬರೋದು ಒಂದ್ ದಿವಸ ಇದ್ದು ಅಷ್ಟೇನೆ. ಹಾ, ಇವತ್ತು ಹೋದ್ರೆ ನಾಳೆ ಇದ್ದು ನಾಡ್ದು ಬಂದ್ಬಿಡ್ತೀವಿ. ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಬಂದ್ಬಿಡ್ತೀವಿ ಬೇಗನೆ. ಏನು ವಾರ 15 ದಿವಸ ಗಟ್ಲೆ ಅಲ್ಲೇ ಇರಲ್ಲ. ಅವಾಗ ಹೋದಾಗ ಅಂದ್ರೆ ನಮ್ಮ ಅಪ್ಪಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಇದ್ದು ಬಂದಿದ್ದೆ ಅಷ್ಟೇನೆ. ಹಾ, ಈಗ ಅಲ್ಲೇ ಇರಕ್ಕಾಗುತ್ತಾ ಯಾವಾಗ್ಲೂನು? ಹಾ, ಒಂದ್ ದಿವಸ ಇದ್ದು ಬಂದ್ಬಿಡ್ತೀವಿ ಅಷ್ಟೇನೆ.
ಶ್ರೀದೇವಿ, ಇದ್ರಾಗಿರೋ ತರಕಾರಿನೆಲ್ಲ ಅಲ್ಗಿಟ್ಬಿಟ್ಟು ಹೋಗು, ಹೊರಟು ಬಂದ್ಬಿಡು, ಹೋಗೋಣ ನಾವೀಗ ತಕ್ಷಣ.
ಸರಿ ಆಯ್ತು ರೀ, ನೀವು ಹೊರಗಡೆ ನಿಂತಿರ್ರಿ, ನಾನು ಬರ್ತೀನಿ.
ಅಮ್ಮ ಹೋಗ್ಬಿಟ್ಟು ಬರಲ್ಲ ಅಪ್ಪ, ಹೋಗ್ಬಿಟ್ಟು ಬರ್ತೀವಿ. ಆಯ್ತಪ್ಪ ಹೋಗ್ಬಾ. ಹಾಂ, ಹುಷಾರಾಗಿ ಹೋಗ್ಬರ್ರಿ. ಲೇ ಇವಳೆ ನಡಿಯೇ, ಜಲ್ದಿ ಉಮ್ಮಕ್ಕಿಕ್ ನಡಿ, ನಾನು ಹೋಗ್ಬೇಕು ಬೇಗ. ಹಾಂ ಉಂಡು.
ಉಂಬಕ್ಕಿಕ್ಕಕ್ ಮಾತ್ರನ ಎಂಟಿ ಬೇಕು, ಎಲ್ಗನ ಕರೆದ್ರೆ ಬರಲ್ಲ ಅಲ್ವಿ? ಆ ಕೆಲಸ ಐತಿ ಈ ಕೆಲಸ ಐತಿ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತೀಯ. ಹಾ, ಏನ್ ನನ್ನ ಜೊತೆಗೆ ಬರಕ್ ಇಷ್ಟ ಆಯ್ತೋ ಇಲ್ವೋ ನಿನಗೆ? ಯಾವಾಗ ಕರೆದ್ರು ಬರೇ ಹಿಂಗೆ ಹೇಳ್ತೀಯ.
ಅಯ್ಯೋ, ನಿನ್ ಜೊತೆಗೆ ಹೋಗ್ದೆ ಇನ್ಯಾರ ಜೊತೆಗೆ ಹೋಗ್ಲಿ? ಏ ನನಗೆ ಇನ್ನೊಬ್ಳು ಹೆಂಡತಿ ಇದ್ದಾಳ, ಇನ್ನೊಬ್ಳ ಜೊತೆಗೆ ಹೋಗಕ್ಕೆ ನಿಮ್ಮ ಅಣ್ಣ ನಂಗೆ.
ಸುಮ್ನಿರ್ರಿ ನೀವು, ನಮ್ಮ ಅಣ್ಣನ ಹೆಸರು ಹೇಳ್ಬಿಟ್ಟು ಹಂಗ್ಸಾಕ್ ಬರ್ಬೇಡ್ರಿ. ಏನ್ ಮಾಡ್ತೀಯ? ನಮ್ಮ ಅಣ್ಣಯ್ಯ ಆ ದೇವಿನ ಮದ್ವೆ ಆಗ್ದಿದ್ರೆ ಈ ತರ ಮಾತೆ ಕೇಳ್ಬೇಕಾಗಿಲ್ಲ ನಿಮ್ಮಂತ ಅರ್ಥಾಗಿ. ಹಾ, ಓಹೋ, ನಮ್ಮಣ್ಣ ಎರಡ್ ಮದ್ವೆ ಆಗ್ಯಾನೆ ಅಂತ ಹೇಳಿ ಆಡ್ಕೊಂತ ಇದೀರಾ? ಆಡ್ಕೇಳ್ರಿ. ಹಾ,
ಹಿಂಗೆ ಬೈಕಂಡು ಕುಕ್ಕೊಂಡಿರ್ತೀಯ, ಉಂಬಕ್ ಹಿಂಗ್ ಬಕ್ ಇಕ್ತೀಯ, ಹೋಗು ಇಕ್ಕಿಂಬರಕ್ ಜಲ್ದಿ ಹೋಗಿ.
ಉಂಬಕ್ ಮಾತ್ರ ಒಂದು ಈಟುನು ತಡವಾಗಂಗಿಲ್ಲ ಅಲ್ವಿ? ಉಕ್ಕಂಡಿರು, ಇಕ್ಕೆಂಬತ್ತೀನಿ ಇಲ್ಲೇನೆ.
ಇವಳಂತೂ ಹೊರಟು ಬಿಡ್ತಾಳೆ. ಹೆಂಗೋ ಅತ್ತೆ ಇದ್ದಾಳೆ ಬಿಡು, ಮಾಡ್ಕೊಂತಾಳೆ ಎಲ್ಲ ನಾಮ್ತಾನ. ನಾನು ನನ್ನ ಗಂಡನ್ ಕರ್ಕೊಂಡು ಹೋಗೋಣ ಅಂದ್ರೆ ಈಯಪ್ಪ ಒಬ್ಬ. ಒಬ್ಳೆ ಹೋಗೋಣ ಅಂತಂದ್ರೆ ಆಗ್ಲ ಆಗ್ಲ ನಾನೇ ಹೋದಂಗಾಗುತ್ತೆ. ನಮ್ಮಮ್ಮ ಬೇರೆ ಕಿವಿಡ್ದಿ ಮಜ್ಜಿ. ಆಗ್ಲ ಆಗ್ಲ ಯಾವಾಗ್ಲೂ ಬತ್ತಿಯಲ್ಲಿ ನಿನ್ ಗಂಡ ಒಂದ್ಸಲನೂ ಬರಲ್ಲ ಅಂತ ಅಂತಾಳೆ. ಅದಕ್ಕೆ ಅರ್ಧ ಬೇಜಾರಾಗುತ್ತೆ ಒಬ್ಳಿಗೆ ಹೋಗಕ್ಕೆ. ಹೋಗಿ ಬರ್ಲಿ, ಆಮೇಲೆ ಹೋಗೋಣ. ನಾನು ನನ್ನ ಗಂಡನ್ ಕರ್ಕೊಂಡು ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.